ಹರೇ ಶ್ರೀನಿವಾಸ. ಶ್ರೀ ಸತ್ಯವಾನ ಸಾವಿತ್ರಿಯ ಚರಿತೆ ಪದ. ಸತ್ಯವಾನನ ಪ್ರಿಯ ಸಾವಿತ್ರಿ ನಮಿಸುವೆನು ತಾಯೇ, ಭಕ್ತಿ ಭಾವವನಿತ್ತು ಮುತ್ತೈದೆ ತನ ನೀಡೆ. ಸತ್ಯವಾನನ ಪ್ರಿಯ ಸಾವಿತ್ರಿ ನಮಿಸುವೆನು ತಾಯೇ, ಭಕ್ತಿ ಭಾವವನಿತ್ತು ಮುತ್ತೈದೆ ತನ ನೀಡೆ. ಬ್ರಹ್ಮಾಣಿ ವರತನೆಯ ಸುಮ್ಮನಸರ ಮುನಿಯಿಂದ ಅಮ್ಮಯ್ಯ ನೀ ಕೇಳೆ ಪತಿಯಾಯು ಚರಿತೆ. ಸಮ್ಮೋದದಿಂದ ಸಂವತ್ಸರ ವ್ರತ ಪಿಡಿದು ವಟವೃಕ್ಷ ಪೂಜಿಸುತ್ತ ವಟಶಾಯಿ ಗರ್ಪಿಸಿದೆ. ಬಂದನಾಗಲೇ ಸೂರ್ಯನಂದನು ಮಹಿಷನೇರಿ ನಿಂದು ದಿಗ್ವೇದಿಗಳಿಗೆ ಪುರುಷನೊಪ್ಪಿಸಿ ಮುಂದೆ ಹಸು ಪಿಡಿದು ಪೋಗಲು ಅವನ ಬೆನ್ನಿಂದೆ ವಂದಿಸಿ ನಡೆದನೇ ಇಂದುದರ ನಾ ಸ್ಮರಿಸಿ. ತಿರುಗಿ ನೋಡುತ್ತ ಹಿಂದೆ ಬರುವಿಯೇತಕೆ ಮಗಳೇ, ವರವ ಕೊಡುವೇನೋ ನಿನಗೆ ಬೇಡೆನ್ನಲು. ಸ್ಥಿರ ದೃಷ್ಟಿ ರಾಜ್ಯ ಸಿರಿಮಾವನಿಗೆ ಕೊಡು ಎನ್ನಲು ಕರುಣಿಸಿ ಪೋಗೆಂದು ಮುಂದೆ ತಾ ನಡೆದು. ಬೆನ್ನು ಬಿಡದೆ ಬರುವ ಕನ್ಯೆಯಳ ದೃಢ ನೋಡಿ ಇನ್ನೊಂದು ವರ ಕೊಡುವೆ ಬೇಡೆನ್ನಲು. ತನ್ನ ತವರಿಗೆ ಶೂರ ತಮ್ಮಂದಿರನು ಬೇಡಲು ಮನ್ನಿಸಿ ಕೊಟ್ಟೆನು ಪೋಗು ನೀನೆಂದು. ಮತ್ತೆ ಬರುತ್ತಾಲಿರಲು ಚಿತ್ತದೊಳು ಚಿಂತಿಸುತ್ತ ಮತ್ಸ್ಯಲೋಕದ ಜನರು ಇತ್ತ ಬರಬಾರದು. ಮತ್ತೊಂದು ವರವ ಕೊಡುವೆ ಬೇಡು ನೀ ಎನ್ನಲಾಗ ಪುತ್ರ ಭಾಗ್ಯವ ಕರುಣಿಸೆಂದು ನಮಿಸಿದಳು. ಕರುಣಿಸದೆ ಪೋಗೆನಲು ಪರವಶಳು ತಾನಾಗಿ ಸುರಸಿ ಆನಂದ ಬಾಷ್ಪವ ಮೊಗದಳು. ಪುರುಷನಿಲ್ಲದೆ ಹೇಗೆ ಪುತ್ರರನು ಪಡೆಯಲಿ, ಕರುಣಸಾಗರ ನೀನೆ ಕರುಣಿಸೋ ಅಭಯ. ಸೋತೆ ಮಗಳೇ ನಿನ್ನ ಭಕ್ತಿ ಭಾವಕ್ಕೆ ಮೆಚ್ಚಿ ಪ್ರೀತನಾದೆನು ನಿನ್ನ ಪತಿ ಸಹಿತ ಪೋಗು. ಪ್ರೀತಿಯಿಂದಲಿ ರಾಜ್ಯ ಪರಿವಾರ ಪಾಲಿಸುತ್ತ ಪುತ್ರ ಪೌತ್ರರ ಪಡೆದು ಖ್ಯಾತಳಾಗೆಂದ.
ಅತಿ ಹರುಷದಿಂದ ತನ್ನ ಪತಿಯಿದ್ದ ಟಾವಿಗೆ ಬಂದು ಮತಿ ಮಲ್ತಿ ಮೈದಡವಿ ಪತಿಯ ನೆಬ್ಬಿಸುತ್ತ ವ್ರತನೇಮ ಉಪವಾಸ ಮಾಡಿದ ಪುಣ್ಯವು ರತಿಪತಿ ಪಿತನ ದಯದಿಂದಾಗ ಫಲಿಸಿತು. ಕನಸು ಕಂಡೆನೆ ಸತಿಯ ಮನಸಿ ಜಯನ್ನನ ಮಾಯೆಯೋ ಎನಗೆ ತಿಳಿಯದು ನೀನೆ ಪೇಳೆನ್ನಲು ಘನಮಹಿಮನಾದಯದಿ ತಾಗೈದು ಕಾರ್ಯಗಳನ್ನು ಇನಿಯನಿಗೆ ಪೇಳಿ ವಂದಿಸಿದಳು ನಗುತ. ಸರಸದಲ್ಲಿ ಸತಿಪಗ ಸತಿಪತಿಗಳಿರುವ ಸಮಯದಲ್ಲಿ ಸುರರು ಪೂವಿನ ಮಳೆಯ ಕರೆದರಾಗ ಪರಿವಾರ ಸಹಿತದಿ ತ್ವರದಿ ರಾಜಭಟರನು ಕರೆಯ ಬಂದರು ವಾದ್ಯ ವೈಭವದಂದಣದಿ. ಅಂದಣವನೇರಿ ಬರುವ ಮಗ ಸೊಸೆಯರನು ರಾಜ ಆನಂದದಿಂದಲಿ ಕರವ ಪಡೆದು ಕರೆತಂದು ಮಂದಹಾಸದಿ ರತ್ನ ಸಿಂಹಾಸನದಿ ಕುಳ್ಳಿರಿಸಿ ರನ್ನ ಮಾಣಿಕ್ಯದಾರತಿ ಬೆಳಗಿದರು. ಪತಿವ್ರತೆರಿಗೆಲ್ಲ ಮೇಲ್ಪಂಕ್ತಿಯನೆ ಹಾಕಿ ಪತಿಯ ಸೇವಿಸಿ ಶ್ರೀಪತಿಗೆ ಅರ್ಪಿಸಿದೆ. ಪತಿಪಾ ಪತಿತ ಪಾವನ ಸಿರಿ ಮುದ್ದು ವಿಠಲನ ದಯದಿಂದ ಪತಿ ಸಹಿತ ಮೋಕ್ಷ ಸಾಮ್ರಾಜ್ಯದೊಳು ಮೆರೆವ ಸತ್ಯವಾನನ ಪ್ರಿಯ ಸಾವಿತ್ರಿ ನಮಿಸುವೆನು ತಾಯೇ. ಭಕ್ತಿ ಭಾವವನಿತ್ತು ಮುತ್ತೈದೆ ತನ ನೀಡೆ, ಮುತ್ತೈದೆ ತನ ನೀಡೆ, ಮುತ್ತೈದೆ ತನ ನೀಡೆ. ಮಧ್ವೇಶಾರ್ಪಣಮಸ್ತು.